ಸಮಸ್ತ ಕರ್ನಾಟಕದ 7 ಕೋಟಿ ಕನ್ನಡಿಗರಲ್ಲಿ ಈ ನಿಮ್ಮ ಪ್ರೀತಿಯ HD Prakhyath Gowda, ಸಾಮಾಜಿಕ ಹೋರಾಟಗಾರ, ಮಾಡ್ತಕ್ಕಂಥ ಒಂದು ಪ್ರಾರ್ಥನೆ ಏನು ಅಂತಂದರೆ, ಸ್ನೇಹಿತರೆ, ಈಗಾಗಲೇ ನೋಡ್ಬೋದು ನೀವು ನನ್ನ ಫೇಸ್ಬುಕ್ಕು, ಯೂಟ್ಯೂಬು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಕಳೆದ ಸುಮಾರು 15 ದಿವಸಗಳಿಂದ ಒಂದು ಗಂಭೀರವಾದಂಥ ಪ್ರಕರಣ ಚರ್ಚೆಯಲ್ಲಿ ಬರ್ತಾ ಇದೆ, ಚರ್ಚೆಯಲ್ಲಿದೆ. ಅಮಾಯಕ ಯುವತಿಯೊಬ್ಬಳನ್ನ ಹಾಸನದ ಮಾನ್ಯ ಲೋಕಸಭಾ ಸದಸ್ಯರಾದಂತಹ ಶ್ರೇಯಸ್ ಪಟೇಲ್ ಇವರ ಆಪ್ತರಾದಂಥ ಗಂಗಾಧರ, ಗಿರೀಶ ಎಂಬ ಇಬ್ಬರು ವ್ಯಕ್ತಿಗಳು ಸೇರಿಕೊಂಡು ಆಕೆ ಮೇಲೆ ಬರ್ಬರವಾಗಿ ಅತ್ಯಾಚಾರ ಮಾಡಿರ್ತಕ್ಕಂಥ ಒಂದು ಗಂಭೀರವಾದಂಥ ದೂರು. ಆಕೆ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥ ಈ ವ್ಯಕ್ತಿಗಳು ಆಕೆಯ ಲೈಂಗಿಕವಾಗಿ ದುರ್ಬಳಕೆ ಮಾಡ್ಕೊಳ್ತಕ್ಕಂಥ ಖಾಸಗಿ ದೃಶ್ಯಗಳನ್ನ ವಿಡಿಯೋ ಚಿತ್ರೀಕರಣ ಕೂಡ ಮಾಡ್ಕೊಳ್ತಾರೆ. ಅದನ್ನ ತೋರಿಸಿ ಆಕೆಗೆ ಪದೇ ಪದೇ ಆಕೆ ಮೇಲೆ ಗಂಗಾಧರ ಮತ್ತೆ ಗಿರೀಶ ಅನ್ನೋರು ಪದೇ ಪದೇ ಆ ಸಂತ್ರಸ್ತೆಯ ಮೇಲೆ ಅತ್ಯಾಚಾರ ಮಾಡ್ತಾರೆ. ಇದು ಎಲ್ಲೂ ಅಲ್ಲ, ಕರ್ನಾಟಕ ರಾಜ್ಯದ ಸದಾ ರಾಜಕೀಯವಾಗಿ ಚರ್ಚೆಯಲ್ಲಿ ಇರ್ತಕ್ಕಂಥ ಒಂದು ಜಿಲ್ಲೆ ಏನಿದೆ ಹಾಸನ, ಶಿಲ್ಪಕಲೆಯ ಬೀಡು, ಹೊಯ್ಸಳರ ನಾಡು ಹಾಸನ. ಹಾಸನ ಜಿಲ್ಲೆಯ ಹೊಳೆನರಸೀಪುರ ಠಾಣೆಯ ಸರಹದ್ದಿನಲ್ಲಿ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಈ ಘಟನೆ ಬಗ್ಗೆ ಈಗಾಗಲೇ ಬಹಳಷ್ಟು ಚರ್ಚೆ ಇಡೀ ಕರ್ನಾಟಕದಲ್ಲಿ ಆರಂಭ ಆಗಿದೆ. ಮೊನ್ನೆ ನಾವು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿದ್ದೇವೆ. ಈ ಸಂತ್ರಸ್ತೆಗೆ ಆದ ಅನ್ಯಾಯದ ಬಗ್ಗೆ, ಈ ಸಂತ್ರಸ್ತೆಗೆ ನ್ಯಾಯ ಕೊಡಿಸೋದಕ್ಕೆ ಯಾವುದೇ ಒಂದು ಸೂಕ್ತ ಕ್ರಮವನ್ನ ಕೈಗೊಳ್ಳದೆ ಇರತಕ್ಕಂಥ ಒಂದು ಹೊಳೆನರಸೀಪುರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್, PSI Basavaraju, ಮಹಿಳಾ ಪೇದೆ ಮಂಗಳಂನವರು, ಇವರೆಲ್ಲರೂ ಕೂಡ ಅಮಾಯಕ ಯುವತಿಯ ಮೇಲೆ ನಡೆದಿರ್ತಕ್ಕಂಥ ಒಂದು ಅತ್ಯಾಚಾರದ ಪ್ರಕರಣವನ್ನ ದಾಖಲು ಮಾಡೋದಿಕ್ಕೆ ಒಪ್ಪೋದಿಲ್ಲ. ಏನು ಕಳೆದ 1-1.5 ವರ್ಷದಿಂದ ಸತತವಾಗಿ ಆಕೆ ಜರ್ಜರಿತಳಾಗಿರ್ತಾಳೆ. ಈ ಆರೋಪಿಗಳು ಗಂಗಾಧರ, ಗಿರೀಶ ಅನ್ನೋರು ಪದೇ ಪದೇ ತಾವು ಹಾಸನದ MP, Lok Sabha ಸದಸ್ಯರಾದಂಥ ಮಾನ್ಯ ಶ್ರೇಯಸ್ ಪಟೇಲ್ರವರ ಹೆಸರನ್ನು ದುರುಪಯೋಗ ಪಡಿಸ್ಕೊಂಡು ನಮಗೆ ಹಾಸನದ ಸಂಸದರಾದಂತಹ ಯುವ ಸಂಸದ ಶ್ರೇಯಸ್ ಪಟೇಲ್ ಅವರ ಬಗ್ಗೆ ಅಪಾರವಾದಂಥ ಗೌರವ ಇದೆ, ಅವ್ರ ಬಗ್ಗೆ ಅಭಿಮಾನ ಇದೆ. ಹೊಸದಾಗಿ ಅಂದರೆ ಯುವ ಸಂಸದರಾಗಿ ಆಯ್ಕೆಯಾಗಿ ಬಹಳಷ್ಟು ಕೆಲಸ ಮಾಡೋದಕ್ಕೆ ಇಚ್ಛಾಶಕ್ತಿಯನ್ನು ಹೊಂದಿದ್ದಾರೆ. ಆದರೆ ಅವರ ಕಾರ್ಯವ್ಯಾಪ್ತಿಯಲ್ಲಿ, ಅವರ ಕ್ಷೇತ್ರ ವ್ಯಾಪ್ತಿಯೊಳಗಡೆ, ಅದರಲ್ಲೂ ಹೊಳೆ ನರಸೀಪುರದಲ್ಲಿ ನಡೆದಿರ್ತಕ್ಕಂಥ ಈ ಘೋರ ದುರಂತಕ್ಕೆ ಯಾರು ಹೊಣೆ?
ಈಗ ಯುವತಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯವನ್ನ ಕೊಡ್ಸೋರು ಯಾರು? ಈ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತಾರೆ? ಆಕೆ ಮೇಲೆ ಅತ್ಯಾಚಾರ ಆದ ನಂತರ ಆಕೆ ಸುಮಾರು ಹತ್ತಾರು ಬಾರಿ ಹೊಳೆನರಸೀಪುರ ಟೌನ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ಅವ್ರನ್ನ ಭೇಟಿ ಮಾಡ್ತಾರೆ ಸಂತ್ರಸ್ತೆ. ಯಾವುದೇ ಕಾರಣಕ್ಕೂ ಆಕೆ ಕೊಡ್ತಕ್ಕಂಥ ದೂರನ್ನ ದಾಖಲು ಮಾಡ್ಕೊಳ್ಳೋದಿಲ್ಲ ಹೊಳೆನರಸೀಪುರ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಲಿ. ನನಗೆ MP Shreyas Patel ಅವ್ರ ಕಡೆಯಿಂದ ಪ್ರೆಷರ್ ಇದೆ, ನೀನೊಬ್ಳು ವೇಶ್ಯೆ, ನಮ್ಮ ಸ್ಟೇಷನ್ಗೆ ಕಾಲಿಡಬೇಡ, ನಮ್ಮ ಸ್ಟೇಷನ್ ಮೈಲಿಗೆ ಆಗ್ತದೆ, ಈ ಪದಗಳು ಬಳಸ್ಬೋದಾ? ಒಬ್ಬ ಸಬ್ ಇನ್ಸ್ಪೆಕ್ಟರ್ ಈ ತರ ಮಾತಾಡ್ಬೋದಾ? ರೇಪ್ ಮಾಡಿದವ್ರ ಜೊತೆ ಕೂತ್ಕೊಂಡು ಸೆಟ್ಲ್ಮೆಂಟ್ ಮಾಡ್ಕೋ, ನನ್ನ ಹತ್ರ ಬರಬೇಡ. ಎಷ್ಟು ಸಲ ಅಲಿಬೋದು ಸ್ವಾಮಿ ಒಂದು ಹುಡುಗಿ? ಎಷ್ಟು ಸಲ ಅಲಿಬೋದು ಒಂದು ಹುಡುಗಿ? ತನಗಾಗಿರೋ ಘೋರ ಅತ್ಯಾಚಾರ ಅದು. ಸಣ್ಣ ಪುಟ್ಟ ಏನು ಪೆಟ್ಟಿ ಕೇಸ್ ಅಲ್ಲ, ಪ್ರಕರಣ ಅಲ್ಲ, ದೊಡ್ಡ ಘೋರವಾದ ಅತ್ಯಾಚಾರ. ಇದನ್ನ ತಗೊಂಡು ಹೋದ್ರೆ ಅವಳು ಆಕೆ ಆಲ್ರೆಡಿ ಅಬ್ಸೆಂಟ್ ಮೈಂಡ್ ಆಗೋಗಿದ್ದಾಳೆ. ಅಬ್ಸೆಂಟ್ ಮೈಂಡ್ ಅಂದ್ರೆ ಇವ್ರು ಕೊಟ್ಟಿರೋ ಮಾನಸಿಕ ಕಿರುಕುಳ, ದೈಹಿಕ ಕಿರುಕುಳ, ಆಮೇಲೆ ಇವ್ರು ಮಾಡ್ತಿರ್ತಕ್ಕಂಥ ಎಕ್ಸ್ಟಾರ್ಷನ್, ಆಕೆ ಬಳಿ ಚಿನ್ನ ಒಡವೆ ಎಲ್ಲಾನು ಇಸ್ಕೊಂಡಿದ್ದಾರೆ. ಎಲ್ಲವನ್ನು ನೀನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ ಅಂತಂದ್ರೆ ನಿನ್ನ ಹೊಳೆ ನರಸೀಪುರದಲ್ಲಿ ಜೀವಂತ ಬಿಡಲ್ಲ, ನಾವು ಸಂಸದ ಶ್ರೇಯಸ್ ಪಟೇಲ್ ಕಡೆಯವರು ಅಂತ ಪದೇ ಪದೇ ಹೇಳಿ ಆಕೆನ ಎದುರಿಸಿ ಬೆದರಿಸಿ ಇಟ್ಟಿದ್ದಾರೆ. ಆಕೆ ಹೆಂಗೋ ಧೈರ್ಯ ತಂದ್ಕೊಂಡು ಹೊಳೆನರಸೀಪುರ ಟೌನ್ ಸ್ಟೇಷನ್ ಭೇಟಿ ಆದ್ರೆ ಏನ್ ಮಾಡ್ಬೇಕು ಇವರು? ಖಾಕಿ ಯೂನಿಫಾರ್ಮ್ ತೊಟ್ಟಿರ್ತಕ್ಕಂಥ ಪೊಲೀಸ್ನವರು ಏನ್ ಕ್ರಮ ತಗೋಬೇಕು ಸ್ವಾಮಿ? ಬಹಳಷ್ಟು ಬುದ್ಧಿವಂತರಿದ್ದೀರಿ ತಾವು, ಹೇಳ್ಬೇಕು ಇದ್ರ ಬಗ್ಗೆ. ಏನ್ ಮಾಡ್ಬೇಕಿಂತ ಸಂದರ್ಭದಲ್ಲಿ? ಆಕೆ ಕೊಡ್ತಕ್ಕಂಥ ದೂರನ್ನ ಸ್ವೀಕರಿಸ್ತಕ್ಕಂಥ ಯಾವುದೇ ಕೆಲಸಗಳಿಲ್ಲಿ ಆಗಲ್ಲ. ಪದೇ ಪದೇ ಆಕೆಗೆ ಅವಮಾನ ಮಾಡಿ ಆಕೆನ ಸ್ಟೇಷನ್ ಹತ್ರ ಬರಬೇಡ ಅಂತ ಹೇಳಿ ಕೂರ್ಸಿ ಕೂರ್ಸಿ ರಾತ್ರಿ 9 ಗಂಟೆ, ರಾತ್ರಿ 10 ಗಂಟೆ, ರಾತ್ರಿ 11 ಗಂಟೆವರೆಗೂ ಒಬ್ಬ ಹೆಣ್ಮಗ್ಳನ್ನ ಪೊಲೀಸ್ ಸ್ಟೇಷನ್ ಬಾಗಿಲಲ್ಲಿ ನಾಯಿ ನಾಯಿ ತರ ಕಾಯಿಸಿದ್ದಾರೆ. ಏನ್ ಮಾಡ್ಬೇಕು? ಇದೇನ ಇವ್ರಿಗೆ ಪೊಲೀಸ್ ಟ್ರೈನಿಂಗ್ ನಲ್ಲಿ ಹೇಳ್ಕೊಟ್ಟಿರ್ತಕ್ಕಂಥ ಡ್ಯೂಟಿ ಈ ರೀತಿ ಮಾಡ್ಬೇಕು ಅಂತ? ಯಾರ ಪ್ರಭಾವಕ್ಕೆ ತಾವುಗಳು ಒಳಗಾಗ್ತಾ ಇದ್ದೀರಾ? ಯಾರ ಪ್ರಭಾವಕ್ಕೆ ತಾವುಗಳು ಒಳಗಾಗಿ ಈ ತರದ ಹೇಯ ಕೃತ್ಯಗಳನ್ನ ಮಾಡ್ತಾ ಇದ್ದೀರಾ? ಇದೇನ್ ಕರ್ನಾಟಕನ, ಬಿಹಾರನ, ಜಾರ್ಖಂಡ, ಅಸ್ಸಾಮ? ಯಾರ ಹತ್ರ ಹೋಗ್ಬೇಕೀಗ? ನೊಂದಂತ ಮಹಿಳೆ ಯಾರ ಹತ್ರ ಹೋಗ್ಬೇಕು? ಬಹಳಷ್ಟು ಸಲ ಈ ಪ್ರಕರಣ ನನ್ನ ಗಮನಕ್ಕೆ ಬಂದ ಮೇಲೆ ನಾನು ಕೂಡ ಖುದ್ದಾಗಿ ಹೊಳೆನರಸೀಪುರ ಟೌನ್ ಠಾಣೆಗೆ ಹೋದ್ರೆ ಯಾವುದೇ ರೀತಿ ಗೌರವ ಕೊಡಲ್ಲ. ಇದೊಂದು ದೊಡ್ಡ ಕೇಸು ಸ್ವಾಮಿ, ರೇಪ್ ಕೇಸ್ ಇದು, ದಯವಿಟ್ಟು ರಿಜಿಸ್ಟರ್ ಮಾಡಿ ಅಂದ್ರೆ ಮಾಡಲ್ಲ. ಬಹಳಷ್ಟು ಫೋನ್ಗಳು ಬರ್ತಿರುತ್ತೆ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ಅವರಿಗೆ, ಬಹಳಷ್ಟು ಒತ್ತಡ ಇದೆ ಅಂತೆ, ರೇಪ್ ಕೇಸ್ ಅವ್ರು ದಾಖಲು ಮಾಡ್ಕೊಳ್ಳೋದಿಲ್ವಂತೆ. ಏನ್ ಮಾಡ್ಬೇಕಾ ಹುಡುಗಿ? ವಿಷ ಕುಡಿದು ಸಾಯ್ಬೇಕಾ?
ಹೊಳೆನರಸೀಪುರ ಟೌನ್ ಸ್ಟೇಷನ್ ಅಲ್ಲಿ ಇರ್ತಕ್ಕಂಥ ಮಹಿಳಾ ಪೇದೆ ಮಂಗಳ ಅವರು, ಅಲ್ಲಿರ್ತಕ್ಕಂಥ PSI Basavaraj ಅವರು ನನ್ನ ಮೇಲೆ ರೌಡಿಗಳನ್ನ ಬಿಟ್ಟು ಹಲ್ಲೆ ಮಾಡಿಸೋದಕ್ಕೆ ಟ್ರೈ ಮಾಡ್ತಾರೆ. ಇದೇ ಗಂಗಾಧರ ಗಿರೀಶನ್ ಕಡೆಯವರಿಂದ. ಇಡೀ ಸ್ಟೇಷನ್ ನಲ್ಲಿ ಯಾರು ಕ್ರಮ ತಗೊಳ್ಳೋದಿಲ್ಲ, ಯಾರು ಇದ್ರ ಬಗ್ಗೆ ಮಾತಾಡೋದಿಲ್ಲ. ಪೊಲೀಸ್ ಸ್ಟೇಷನ್ ಒಳಗಡೆ ರೌಡಿಸಂ ಅಡ್ಡ ಆಗೋಗಿದೆ ಹೊಳೆನರಸೀಪುರ ಟೌನ್ ಸ್ಟೇಷನ್ ನಲ್ಲಿ. ಯಾರು ಕೇಳೋರು, ಕ್ರಮ ತಗೊಳ್ಳೋರು ಯಾರು? ನ್ಯಾಯ ಎಲ್ಲಿದೆ ಸ್ವಾಮಿ? ಕಾನೂನು ಹಾಸನ ಜಿಲ್ಲೆಯಲ್ಲಿ ಕಾನೂನಿನ ಬಗ್ಗೆ, ಕಾನೂನಿನ ಒಂದು ಏನು ತಿಳ್ಕೊಂಡಿರೋರು ಎಷ್ಟು ಜನ ಇದ್ದಾರೆ? ಕಾನೂನನ್ನ ಬ್ರೇಕ್ ಮಾಡ್ತಾ ಇದ್ದಾರೆ, ಬಟ್ ಇದ್ರ ಬಗ್ಗೆ ಔಷಧಿ ಕೊಡೋ ಅಂತ ಯಾರಿದ್ದಾರೆ? ತುಂಬಾ ನೋವಾಗುತ್ತೆ ಸರ್, ತುಂಬಾ ನೋವಾಗುತ್ತೆ. ನಮ್ಮ ತಂಗಿಗೆ, ನಮ್ಮ ಸಹೋದರಿಗೆ, ನಮ್ಮ ಅಕ್ಕನಿಗೆ ಈ ತರ ಆದಾಗ, ನಿಮ್ಮವ್ರಿಗೆ ಈ ತರ ಆದಾಗ ಇದೇ ರೀತಿ ಬಿಹೇವ್ ಮಾಡ್ತೀರಾ? ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ತಗೊಳ್ಳಿ ಸರ್, ತಗೊಳ್ಳಿ ತಗೊಳ್ಳಿ ಅಂತ ಅಂಗಲಾಚಿದಾಳೆ ಅವಳು. ರಾತ್ರಿ 10 ಗಂಟೆ ಆದ್ರೂ ಸಾಹೇಬರು ಮಾತಾಡ್ಸಕ್ ಹೋಗಲ್ಲ. ಕಾಯಿಸಿ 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 ಹುಚ್ಚು ನಾಯಿಗಿಂತ ಕಡೆದಾಗ ಮಾಡಿ ಅವಳು ಇನ್ನೇನ್ ಸಾಯೋ ಹಂತಕ್ಕೆ ಹೋಗ್ಬೇಕು. ಕಡೆಗೆ ಹಾಸನದ SP ಅವ್ರನ್ನ ಭೇಟಿ ಮಾಡಿದಾಗ ಮಾನ್ಯ ಮಹಮ್ಮದ್ ಸುಜಿತಾ ಮೇಡಮ್ ಅವ್ರನ್ನ ಈ ಕೇಸ್ನಲ್ಲಿ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ದ ಪಾಪ ಅವ್ರು ಮರುಕ ವ್ಯಕ್ತಪಡಿಸಿ ಇಮಿಡಿಯೇಟ್ ಅಭಿಜಿತ್ ಅವ್ರಿಗೆ ಕೇಸ್ ತಗೊಂಡು ಇದು ಮಾಡಿ ಅಂತ ಹೇಳ್ತಾರೆ. ಏನ್ ಮಾಡ್ಬೇಕು ಆಗ? ಮತ್ತೆ ಮಾಡಲ್ಲ. SP ಅವರ ಆದೇಶಕ್ಕೂ ತಲೆನೇ ಕೆಡ್ಸ್ಕೊಳ್ಳಲ್ಲ. 2 ದಿನ ಮತ್ತೆ ಕಾಯಿಸಿ ದೊಡ್ಡ ಒಂದು ಡ್ರಾಮಾ ಕ್ರಿಯೇಟ್ ಮಾಡ್ತಾರೆ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ಅವರು ಈ ಹೊಳೆನರಸೀಪುರ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ. ಮಧ್ಯಾಹ್ನ 12 ಗಂಟೆಗೆ ಕೆಲ ದಿವಸಗಳ ಹಿಂದೆ ಆಕೆ ಮೇಲೆ ಒಂದು ದೂರನ್ನ ಇಷ್ಟೆಲ್ಲ ಪ್ರಯತ್ನಗಳಾದ್ಮೇಲೆ ದಾಖಲಿಸಿ ಅದೇ ಮಧ್ಯಾಹ್ನ 1 ಗಂಟೆಯ ವ್ಯಾಪ್ತಿಯೊಳಗಡೆ ಆಕೆ ಮೇಲೇನೆ, ಯಾರು ಅತ್ಯಾಚಾರದ ಸಂತ್ರಸ್ತ ಇದ್ದಾಳೆ ಆಕೆ ಮೇಲೇನೆ ಸುಳ್ಳು ದೂರನ್ನ ದಾಖಲು ಮಾಡ್ತಾರೆ, ಎಕ್ಸ್ಟಾರ್ಷನ್ ಕೇಸನ್ನ ಹಾಕ್ತಾರೆ. ಇದು ಅವಶ್ಯಕತೆ ಇತ್ತಾ? ದಯವಿಟ್ಟು ನಾನು ಪ್ರಾರ್ಥನೆ ಮಾಡಿ ಕೇಳ್ಕೊಡ್ತಾ ಇದ್ದೀನಿ, ಹಾಸನದ SP ಅವರೇ, ಮೊಹಮ್ಮದ್ ಸುಜಿತಾ ಮೇಡಮ್ ಅವರೇ, ಹೊಳೆನರಸೀಪುರ ಟೌನ್ ಸ್ಟೇಷನ್ ಅಲ್ಲಿ ನ್ಯಾಯ ಸಿಗೋ ತರ ಕಾಣ್ತಾ ಇಲ್ಲ. ಯಾಕೆಂದ್ರೆ FIR ಆಗ್ತಕ್ಕಂಥ ಟೈಮಲ್ಲಿ ಗಿರೀಶ ಅನ್ನೋನು, ಗಂಗಾಧರ್ ಅನ್ನೋ ಅತ್ಯಾಚಾರ ಮಾಡಿರೋ ಆರೋಪಿಗಳು ಅದೇ ಸ್ಟೇಷನ್ ಅಲ್ಲಿ ಇರ್ತಾರೆ, ಅವ್ರನ್ನ ಅರೆಸ್ಟ್ ಮಾಡಲ್ಲ. ಇವತ್ತಿಗೂ ಅರೆಸ್ಟ್ ಆಗಿಲ್ಲ. ಇವತ್ತಿಗೂ ಅವರು ರಾಜಾರೋಷವಾಗಿ ಹೊಳೆನರಸೀಪುರದ ಬೀದಿ ಬೀದಿಗಳಲ್ಲಿ ಅಲ್ಕೊಂಡು ಓಡಾಡ್ತಾ ಇದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥ ತಾಕತ್ತು ಸಬ್ ಇನ್ಸ್ಪೆಕ್ಟರ್ ಇಲ್ಲ ಅಂತ ಕಾಣಿಸ್ತದೆ. ಯಾರು ಪ್ರಭಾವಕ್ಕೊಳಗಾಗಿದ್ದಾರೆ? ಯಾರು ಇದರಿಂದ ಯಾರ ಕೈವಾಡ ಇದೆ? ಏನ್ ನಡೀತಾ ಇದೆ? ಮತ್ತೆ ಅನ್ಯಾಯ ಆಗಿರ್ತಕ್ಕಂಥ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸೋದು ಯಾರು? ಅವಳಿಗೆ ನ್ಯಾಯ ಕೊಡೋದು ಯಾರು ಈಗ? ಮಾನ್ಯ ಕರ್ನಾಟಕದ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರ ಸಾಹೇಬ್ರೆ, CM ಸಿದ್ದರಾಮಯ್ಯನವರೇ, DK Shivakumar ಮುಖ್ಯಮಂತ್ರಿಗಳಾದ DK Shivakumar ಅವರೇ, IGP ಸಾಹೇಬ್ರು ಯಾರಿದ್ದಾರೆ, DGP ಸಾಹೇಬ್ರು, ಎಲ್ಲರಲ್ಲೂ ನಾನೊಂದು ಮನವಿ ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ಈ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಕೊಡ್ಲಿಲ್ಲ ಅಂತಂದ್ರೆ ಆಕೆ ಬಹುಶಃ ಮಾನಸಿಕವಾಗಿ ಕುಗ್ಗೋಗಿದ್ದಾಳೆ, ದೈಹಿಕವಾಗಿ ಕುಗ್ಗೋಗಿ ಸತ್ತೋಗೋ ಸಾಧ್ಯತೆಗಳಿದೆ. ಈಗ ಆಲ್ರೆಡಿ ನಾವು ಪ್ರೆಸ್ ಮೀಟ್ ಎಲ್ಲ ಮಾಡಾಗಿದೆ. ನಾಳೆ ನಾಡ್ದ್ರಲ್ಲಿ ನಾವು TV9 channel ಅಲ್ಲಿ ಒಂದು ಇಂಟರ್ವ್ಯೂ ಕೊಡೋ ಕಾರ್ಯಕ್ರಮ ಕೂಡ ಇದೆ. ಇವ್ರು ಅಷ್ಟರೊಳಗಡೆ ಆ ಹುಡುಗಿನ ಮುಗಿಸ್ಬಿಡ್ತಾರ? ಆಮೇಲೆ ಆ ಹುಡುಗಿ ಜೊತೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ವಕೀಲೆ ನಾಗಲಕ್ಷ್ಮಿ ಅವರು, ಬಹಳಷ್ಟು ಜನ ಹೋರಾಟಗಾರರಿಗೆ ಈಗ ಕೂಡ ಜೀವ ಬೆದರಿಕೆ ಕರೆಗಳು ಬರ್ತಾ ಇದೆ. ಈ ಜೀವ ಬೆದರಿಕೆ ಕರೆಗಳೆಲ್ಲ ಇಟ್ಕೊಂಡು ಈಕೆಯನ್ನ ಸೇಫ್ ಮಾಡಿ ಈಕೆಯ ಮೇಲೆ ಸುಳ್ಳು ಕೇಸ್ನ ದಾಖಲು ಮಾಡಿರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ರವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತಗೊಳ್ತಕ್ಕಂಥ ಧೈರ್ಯನ ಪರಮೇಶ್ವರ್ ಅವರು ಏನಾರು ಮಾಡ್ತಾರ ಅನ್ನೋದು ನಮಗೆ ಎಕ್ಸ್ಟ್ರಾ ಪ್ರಶ್ನೆಯಾಗಿ ಉಳಿತಾ ಇದೆ. ಗೊತ್ತಾಗ್ತಿಲ್ಲ ಏನ್ ಮಾಡ್ಬೇಕು ಅಂತ ಹೇಳಿ. ರೇಪ್ ಆದಂತ ಸಂತ್ರಸ್ತೆ ವಿರುದ್ಧನೇ ಕೇಸ್ ದಾಖಲು ಮಾಡಿರೋದು ಏನಾದ್ರೂ ನೋಡಿದೀರಾ ಅಂದ್ರೆ ಇದು ಬಹುಶಃ ಹೊಳೆ ನರಸೀಪುರಕ್ಕೆ, ಹಾಸನ ಜಿಲ್ಲೆಗೆ ಒಳ್ಳೇದಲ್ಲ ಇದು. ಹಾಸನ ಜಿಲ್ಲೆಗೆ ತನ್ನದೇ ಆದಂತ ಗೌರವ ಇದೆ. ಇಲ್ಲಿ ಹಾಸನದ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಬಹಳಷ್ಟು ಗೌರವ ಇದೆ. ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ ಹಾಸನದ SP Mohammed Sujitha madam ಅವರೇ, ದಯವಿಟ್ಟು ಮಾನ್ಯ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ರವರು ಇದು ಏನೇನ್ ಮಾಡಿದ್ದಾರೆ, ಆಮೇಲೆ ಇಲ್ಲಿ ಇನ್ನೊಂದು ಕರ್ತವ್ಯ ಲೋಪ ಮಾಡಿದ್ದಾರೆ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ರವರು. ಏನಪ್ಪಾ ಅಂದ್ರೆ ಜೀವಂತವಾಗಿ ಬದುಕೇ ಇಲ್ಲದ ಒಂದು ಹುಡುಗಿ ಹೆಸರನ್ನು FIR ಅಲ್ಲಿ ತಂದು ಸೇರಿಸಿದ್ದಾರೆ. ಆ ಹುಡುಗಿ ಅಸ್ತಿತ್ವದಲ್ಲೇ ಇಲ್ಲ, ಆ ತರದ ಹೆಣ್ಮಗಳು ಇಲ್ವೇ ಇಲ್ಲ, ಬದುಕಿಯೇ ಇಲ್ಲ. ಇವರನ್ನ ಎದುರಿಸೋದಕ್ಕೆ ಬದುಕಿಯೇ ಇಲ್ಲದ, ಜೀವಂತ ಇಲ್ಲದ ಒಂದು ಹುಡುಗಿ ಯುವತಿ ಹೆಸರನ್ನು ತಗೊಬಂದು FIR ಅಲ್ಲಿ ದಾಖಲು ಮಾಡಿದ್ದಾರೆ. ಅವ್ರು ಎಲ್ಲಿದ್ದಾರೆ, ಯಾರು, ಏನು ಗೊತ್ತಿಲ್ಲ. ಇದು ಸುಳ್ಳು FIR. ಸುಳ್ಳು ಹೆಸರನ್ನ, ಅಂದ್ರೆ ನಕಲಿ ಹೆಸರನ್ನ ಸೃಷ್ಟಿ ಮಾಡಿ ಅದಕ್ಕೊಂದು ನಕಲಿ, ಬದುಕೇ ಇಲ್ಲ ಆ ವ್ಯಕ್ತಿಗೆ ನಕಲಿ ಹೆಸರನ್ನ ಇವ್ರು ಕೊಟ್ಟು ಇವರು ಆ ಒಂದು FIR ನ ದಾಖಲು ಮಾಡ್ತಾರೆ. ಏನ್ ಇವರ ಉದ್ದೇಶ? ಇವರ ಉದ್ದೇಶ ಏನು? ಆಕೆ ಬಹಳಷ್ಟು ಸಲ ಸುಸೈಡ್ ಅಟೆಂಪ್ಟ್ ಮಾಡಿ ಟ್ರೈ ಮಾಡಿದ್ದಾಳೆ. ಅತ್ಯಾಚಾರದ ಸಂತ್ರಸ್ತೆ. ಬಹಳಷ್ಟು ಜನ ಸಾಮಾಜಿಕ ಹೋರಾಟಗಾರರು ಆಕೆಗೆ ಬೆಂಬಲ ಕೊಟ್ಟು, ಇಲ್ಲ ನಿನ್ಗೆ ನ್ಯಾಯ ಸಿಗ್ಬೇಕು, ನ್ಯಾಯ ಕೊಡ್ಸೋಣ ಅಂತ ಬಹಳಷ್ಟು ಹೋರಾಟಗಳನ್ನ ಮಾಡಿದ್ರು ಕೂಡ ಇದು ಯಾವುದೇ ಕಾರಣಕ್ಕೂ ಇದಕ್ಕೆ ನ್ಯಾಯ ಸಿಗೋ ಲಕ್ಷಣಗಳು ಕಾಣ್ತಾನೆ ಇಲ್ಲ. ಮಾನ್ಯ SP ಅವರಲ್ಲಿ, ಆಮೇಲೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾದಂಥ ನಾಗಲಕ್ಷ್ಮಿ ಚೌಧರಿ ಅವರ ಹತ್ರ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಹೊಳೆ ನರಸೀಪುರ ಬಿಹಾರ ಆಗ್ತಾ ಇದೆ, ದಯವಿಟ್ಟು ಬಿಹಾರ ಆಗ್ತಾ ಇದೆ ಹೊಳೆ ನರಸೀಪುರ. ಏನ್ ಇಲ್ಲಿಯ ಸಾರ್ವಜನಿಕರು ಪಾಪ ಮುಗ್ಧರಿದ್ದಾರೆ, ಒಂದು ಹೊಸ ನಿರೀಕ್ಷೆಯಲ್ಲಿದ್ರು ಇಲ್ಲಿಯ ಜನರು, ಕಾನೂನು ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಹೊಸ ಬದಲಾವಣೆಗಳಾಗ್ತವೆ ಅಂತ. ಆದ್ರೆ ಈ ರೀತಿಯ ಹೇಯ ಘಟನೆಗಳು ನಡೆದ್ರೆ ಇದಕ್ಕೆ ಯಾರು ಜವಾಬ್ದಾರಿ ಹೊತ್ಕೋತಾರೆ? ಒಂದು ರೇಪ್ ಕೇಸನ್ನ ದಾಖಲು ಮಾಡೋದಕ್ಕೆ ನೀವು 8ರಿಂದ 9 ತಿಂಗಳು ತಗೊಳ್ತೀರಾ ಅಂದ್ರೆ ಯಾರು ಒತ್ತಡ ಇದೆ ಸ್ವಾಮಿ ನಿಮ್ಗೆ? ಯಾರು ಒತ್ತಡ ಇದೆ ನಿಮಗೆ? SP ಅವ್ರ ಮಾತುಗೂ ಬೆಲೆ ಕೊಡಲ್ಲ, SP ಅವ್ರ ಮಾತುಗೂ, ಮಹಮ್ಮದ್ ಸುಜಿತ್ ಅವರ ಮಾತುಗೂ ಗೌರವ ಕೊಡಲ್ಲ, ಅವ್ರ ಮಾತನ್ನು ಕಾಲಲ್ಲಿ ಕಸ ಆಗೋ ತರ ತುಳಿತೀರಾ ಅಂದ್ರೆ ಯಾರು ತಮಗೆ ಇನ್ಯಾರು ಆದೇಶ ಮಾಡ್ಬೇಕು? ನೀನ್ SP ಅವ್ರ ಹತ್ರ ಅಲ್ಲ, ಹೋಮ್ ಮಿನಿಸ್ಟರ್ ಹತ್ರ ಹೋದ್ರು ನಾನೇನು ಮಾಡ್ಕೊಳಕ್ಕಾಗಲ್ಲ ಅಂತ ಸಬ್ ಇನ್ಸ್ಪೆಕ್ಟರ್ ಆವಾಜ್ ಹಾಕಿ ಹುಡುಗಿ ಕಳ್ಸಿದ್ರೆ ಏನ್ ಮಾಡ್ಕೋಬೇಕು ಸ್ವಾಮಿ? ಈ ಕಾಕಿ ಹಾಕೊಂಡ ತಕ್ಷಣ ನೀವೇನ್ ಸಿಂಹ ಆಗೋಗ್ತೀರಾ, ಹುಲಿ ಆಗೋಗ್ತೀರಾ, ನೀವು ಸಿಂಗಮ್ಗಳಾಗೋಗ್ತೀರಾ?
ನಡಿಬಾರ್ದು ಸ್ನೇಹಿತರೆ, ಇವೆಲ್ಲ ನಡಿಬಾರ್ದು. ಕರ್ನಾಟಕದಲ್ಲಿ ಎಸ್ಪೆಷಲಿ ಹಾಸನ ಜಿಲ್ಲೆಯಲ್ಲಿ ನಡಿಬಾರ್ದು ಇವೆಲ್ಲ. ನಡಿಬಾರ್ದಂತ ಘಟನೆಗಳು ಭಯಂಕರ ನಡೀತಾ ಇದೆ. ಯಾರು ಕೇಳ್ತಾರೆ ಅವರನ್ನ ಅಮಾನುಷವಾಗಿ ನಿಂದಿಸ್ತಕ್ಕಂಥದ್ದು, ಅವರಿಗೆ ಕೊಲೆ ಬೆದರಿಕೆ ಆಗ್ತಕ್ಕಂಥದ್ದು, ಅವ್ರ ಮನೆಗೆ ಜೀವ ಬೆದರಿಕೆ ಆಗ್ತಕ್ಕಂಥದ್ದು, ಅವ್ರ ಮನೆಗೆ ರಾತ್ರಿ ಸಮಯದಲ್ಲಿ ತೆರಳಿ ಸಾಕ್ಷಿಗಳನ್ನ ನಾಶ ಮಾಡೋದು, ಅವರಿಗೆ ಎದುರಿಸೋದು, ಕೊಲೆ ಬೆದರಿಕೆ ಹಾಕೋದು, ಇದೆಲ್ಲ ನಡೀತಾ ಇದೆ. ಈ ಒಂದು ತಿಂಗಳೊಳಗಡೆ ನಡೀದೇ ಇರೋ ಕೆಲಸಗಳೇ ಇಲ್ಲ. ಯಾರು ನ್ಯಾಯ ಕೇಳ್ತಾರೆ ಅವ್ರಿಗೆ ಫೋನ್ ಮಾಡೋದು, ಎದುರಿಸೋದು, ಇನ್ಯಾರ ಕಡೆಯಿಂದನೋ ಫೋನ್ ಮಾಡೋದು, ರಾತ್ರಿ ರಾತ್ರಿ ಅವ್ರ ಮನೆ ಮೇಲೆ ದಾಳಿ ಮಾಡಿ ಅವ್ರ ಮನೆ ಮೊಬೈಲ್ನಲ್ಲಿ ಇರ್ತಕ್ಕಂಥ ಸಾಕ್ಷಿಗಳನ್ನ ನಾಶ ಮಾಡೋದು. ಏನ್ ನಡೀತಾ ಇದೆ ಸ್ವಾಮಿ ಇಲ್ಲಿ? ಏನ್ ನಡೀತಾ ಇದೆ? ಒಂದ್ ಹೆಣ್ಮಗಳು ಮೇಲೆ ಸತತವಾಗಿ ಬ್ಲಾಕ್ ಮೇಲ್ ಮಾಡಿ MP ಹೆಸರಲ್ಲಿ ಅತ್ಯಾಚಾರ ಮಾಡಿದ್ದಾರೆ. ಸಾಕಷ್ಟು ಸಾಕ್ಷಿ ಪುರಾವೆಗಳು ಅದಕ್ಕೆಲ್ಲವೂ ಇದೆ. ಏನಿದ್ರು ಕೂಡ FIR ನ ದಾಖಲು ಮಾಡ್ದಾನೆ ವಿಳಂಬ ಧೋರಣೆ ಮಾಡಿ ಬೇಜವಾಬ್ದಾರಿಯಿಂದ ನಡ್ಕೋತಾರೆ ಅಂತಂದ್ರೆ ಇವ್ರಿಗೆ ಪೊಲೀಸ್ ಕೆಲಸ ಯಾಕೆ ಬೇಕು? ಕತ್ತೆ ಮೇಯ್ಸಕ್ ಹೋಗ್ರಿ ಎಲ್ಲಾದ್ರೂ, ಕತ್ತೆ ಮೇಯ್ಸಕ್ ಹೋಗಿ, ಪೊಲೀಸ್ ಕೆಲಸ ಬೇಕಾಗಿಲ್ಲ ನಿಮಗೆ. ಮಂಗಳನ್ನ ಮಹಿಳಾ ಪೇದೆ ಬಾಯಿಗೆ ಬಂದಾಗ ಬೈತಾರೆ ಕಣ್ರಿ. ಹೊಳೆನರಸೀಪುರ ಟೌನ್ ಸ್ಟೇಷನ್ ಅಲ್ಲಿ ನನಗೆ ಬೈತಾರೆ, ಬಾಯಿಗೆ ಬಂದಂಗ ಮಾತಾಡ್ತಾರೆ. ಆಕೆ ಒಬ್ಳು ಹೆಣ್ಮಗಳಾಗಿ ಈ ರೇಪ್ ಸಂತ್ರಸ್ತ ಸ್ಟೇಷನ್ ಒಳಗಡೆ ಹೋದಾಗ ನೀನೊಬ್ಳು ವೇಶ್ಯೆ, ನೀನೊಬ್ಳು ವೇಷವಾಟಿಕೆ ಮಾಡೋಳು, ನಿನ್ನ ಇನ್ನೊಂದ್ಸಲ ಹೊಳೆ ನರಸೀಪುರದಲ್ಲಿ ನೋಡಿದ್ರೆ ನಿನ್ ಮೇಲೆ ಸುಳ್ಳು ಕೇಸ್ ಹಾಕ್ತೀನಿ, ನೀನ್ ನನ್ನ ಹತ್ರ ನಿಂತ್ಕೋಬೇಡ, ನಿನ್ ಮೇಲೆ ಸುಳ್ಳು ಕೇಸ್ ಹಾಕಿ ಒಳಗಡೆ ಒದ್ದು ಜೈಲ್ಗೆ ಹಾಕ್ತೀನಿ, ನಿನ್ ಹತ್ರ ಬರಬೇಡ, ನೀನೊಬ್ಳು ವೇಶ್ಯೆ ಅಂತ ಡೈರೆಕ್ಟ್ ಆಗಿ ರೇಪ್ ಸಂತ್ರಸ್ತೆಯನ್ನ ನಿಂದಿಸ್ತಾರೆ ಅಂದ್ರೆ ಇವರೊಬ್ರು ಮಹಿಳಾ ಪೇದೆ ಮಂಗಳಮ್ಮ ಅವರು, ಇವರೊಬ್ಳು ಹೆಣ್ಮಗಳಾಗಿ ಈ ತರ ಮಾತಾಡೋದಿಕ್ಕೆ ಹೃದಯ ಆದ್ರೂ ಯಾಕೆ ಬರುತ್ತೆ ನಮ್ಗೆ ಅರ್ಥ ಆಗ್ತಾ ಇಲ್ಲ ಸ್ನೇಹಿತರೆ. ಅಲ್ಲಿರ್ತಕ್ಕಂಥ PSI Basavaraj ಅನ್ನೋ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕಾಪಿಗಳನ್ನ ಕೊಟ್ಟು ಕೊಟ್ಟು ಸಾಕಾದ್ರೂ ಕೂಡ ಕಂಪ್ಲೇಂಟ್ ಕಾಪಿ ನಮ್ಮ ಹತ್ರ ಕಳೆದೋಗಿದೆ. ಎಷ್ಟು ಸಲ ಕೊಡ್ಬೇಕ್ರಿ ಪೊಲೀಸ್ನವರಿಗೆ ಕಂಪ್ಲೇಂಟ್ ಕಾಪಿನ? ಎಷ್ಟು ಸಲ ಕೊಡ್ಬೇಕು? ಕಂಪ್ಲೇಂಟ್ ಕಾಪಿ ಕಳೆದೋಗಿದೆ, ಕಂಪ್ಲೇಂಟ್ ಕಾಪಿ ಕಳೆದೋಗಿದೆ. ಎಂತ ಸಿಲ್ಲಿ ರೀಸನ್ಗಳು ಕೊಡ್ತಾರೆ ಅಂತಂದ್ರೆ ಈ they're unfit to be police department, unfit to be police department. ಉದ್ದೇಶಪೂರ್ವಕವಾಗಿ ಅವಳನ್ನ ಮಾನಸಿಕವಾಗಿ ಕುಗ್ಸೋದು, ದೈಹಿಕವಾಗಿ ಅವಳನ್ನ ಕುಗ್ಸೋದು. ಮೋಸ್ಟ್ಲಿ ಅವಳು ಇನ್ನೇನು ನಾಳೆ ನಾಡ್ದು ಸತ್ತೋಗ್ಬೋದು ಬಹುಶಃ. ಸತ್ತೋದ್ಮೇಲೆ ಅದೇ ಅವಳ ಮಣ್ಣಿಗೆ, ಅವಳ ಸಮಾಧಿಗೆ ಒಂದೆರಡು ಬೊಕ್ಸೆ ಮಣ್ಣು ಹಾಕಿ ಆ ಮೀಡಿಯಾ ಎದುರುಗಡೆ ನಿಂತ್ಕೊಂಡು ಕಣ್ಣೀರು ಹಾಕಿದ್ರೆ ಮೋಸ್ಟ್ಲಿ ಅವಳು ಆತ್ಮಕ್ಕೆ ಶಾಂತಿ ಸಿಗ್ಬೋದು ಅನ್ಸುತ್ತೆ ಇವ್ರಿಗೆಲ್ಲ. ಏನ್ ಮಾಡ್ಬೋದು ಹೇಳಿ? ಅಲ್ಲ ರೀ, ರೇಪ್ ಆಗಿದೆ ನನ್ನ ಮೇಲೆ, ಇಂತಿಂತವ್ರು ಅತ್ಯಾಚಾರ ಮಾಡಿದ್ದಾರೆ, ಇಷ್ಟು ದುಡ್ಡನ್ನು ಇಸ್ಕೊಂಡಿದ್ದಾರೆ, ಒಡವೆನ ಇಸ್ಕೊಂಡಿದ್ದಾರೆ, ಮನೆಗೆ ಬಂದು ಹೊಡೆದಿದ್ದಾರೆ ನನಗೆ ಅಂತ ಹೇಳ್ತಾ ಹೋದ್ರೆ ಅವ್ರ ಹತ್ರ ನೀನು ಸೆಟ್ಲ್ಮೆಂಟ್ ಮಾಡ್ಕೊಳಮ್ಮ, ನನ್ನ ಹತ್ರ FIR ಮಾಡ್ಸಕ್ ಬರಬೇಡ, ನಾನೆಲ್ಲ ಮಾಡಲ್ಲ ಆ ಥರ FIRನ. ನೀನು ಫಸ್ಟ್ ಆಫ್ ಆಲ್ ನೀನು ವೇಷವಾಟಿಕೆ ವೃತ್ತಿಲಿರೋಳು ಅಂತ ಈಗಳಿತೀರಲ್ಲ. ಮಾನ್ಯ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ಕುಮಾರ್ ಅವರೇ, ನೀವು ಇಂಥ ಕೇಸ್ಗಳಲ್ಲಿ ಸುಮೋಟೋ ಕೇಸ್ ದಾಖಲು ಮಾಡ್ಕೊಬೇಕಾಗಿತ್ತು, ಇಲ್ಲ ಆಕೆ ಬಂದ ತಕ್ಷಣನೇ FIR ದಾಖಲು ಮಾಡಬೇಕಾಗಿತ್ತು. ಇದ್ಯಾವುದನ್ನು ಬಿಟ್ಬಿಟ್ಟು ಆಕೆ ವಿರುದ್ಧನೇ ಸುಳ್ಳು FIR ದಾಖಲು ಮಾಡ್ತಿರಲ್ಲ ಸ್ವಾಮಿ, ಹೊಟ್ಟೆಗೆ ಅನ್ನ ತಿಂತೀರಾ ಏನು ತಿಂತೀರಾ ಅಂತ ಅರ್ಥ ಆಗ್ತಾ ಇಲ್ಲ. ಏನ್ ನಿಮ್ ಉದ್ದೇಶ? ಏನಿಲ್ಲಿ ಏನ್ ನಿಮ್ ಉದ್ದೇಶ? ಬಾಯಿ ಬಿಟ್ಟಾದ್ರೂ ಹೇಳಿ, ಯಾರಿಂದ ಒತ್ತಡ ಇದೆ? ಆ ಹುಡುಗಿ ಹತ್ರ ಹೇಳಿದಿರಾ ಸಂಸದರ ಕಡೆ ಒತ್ತಡ ಇದೆ, ಸಂಸದ ಶ್ರೇಯಸ್ ಪಟೇಲ್ ಅವ್ರು ನನಗೆ FIR ಮಾಡಕ್ ಬಿಡ್ತಾ ಇಲ್ಲ ಅಂತ, ಹೌದಾ? ನಮ್ಮ ಹತ್ರ ಕೇಳಿದ್ರೆ ಡ್ರಾಮಾ ಆಡ್ತೀರಾ, ಆ ಹುಡುಗಿ ಹತ್ರ ಆ ರೀತಿ ಹೇಳಿ ಕಳಿಸ್ತಾ ಇದ್ದೀರಾ. ಯಾರು ಇದಕ್ಕೆ? ಆಕೆಗೆ ನಾಳೆ ಏನಾದ್ರೂ ಆಯ್ತು, ಆಕೆ ಜೊತೆ ಓಡಾಡ್ತೀರಾ ನಾಗಲಕ್ಷ್ಮಿ ವಕೀಲ, ಆಕೆ ಕೂಡ ಒಬ್ಳು ಹೆಣ್ಮಗಳು, ಆಕೆ ಜೀವಕ್ಕೆ ಏನಾರು ಆಯ್ತು, ಆಕೆ ಮನೆಯವ್ರಿಗೆ ಏನಾರು ಆಯ್ತು, ಯಾರು ಹೊಣೆ ಹೊತ್ಕೊಳ್ಳೋರು? ಯಾರು ಜವಾಬ್ದಾರಿ ಇದಕ್ಕೆ? ನಿಮ್ಮ ಕೆಲಸ ಎಲ್ಲ ಹೋಗುತ್ತೆ ಅನ್ನೋ ಕಾರಣಕ್ಕೆ ತೋಟದ ಮನೆಗೆ ರೆಸಾರ್ಟ್ಗಳಿಗೆಲ್ಲ ಹುಡ್ಕೊಬಂದು ವಿಡಿಯೋಗಳನ್ನ ಎಲ್ಲಾನು ಡಿಲೀಟ್ ಮಾಡಿಸ್ತಿರಲ್ಲ, ಆ ಭಯ ತಮಗಿದೆ. ಅದೇ ಒಂದು ಹೆಣ್ಮಗಳ ಮೇಲೆ ಅತ್ಯಾಚಾರ ಆದಾಗ ಅವಳ ಮೇಲೇನೆ, ಅವಳ ವಿರುದ್ಧನೇ ಕೇಸ್ ದಾಖಲು ಮಾಡ್ತೀನಿ. ಏನ್ ನೀವು, what is the reason, what is the reason behind that? ಯಾವ ಕಾರಣ ನಿಮಗೆ ಆಕೆ ವಿರುದ್ಧನೇ FIR ದಾಖಲು ಮಾಡೋದಕ್ಕೆ? ಎಲ್ಲಾರು ನಡೆಯುತ್ತಾ? ಮಹಮ್ಮದ್ ಸುಜಿತ್ ಅವರೇ, ನಿಮ್ ಕಾಲಿಗೆ ಬಿದ್ದ್ಬಿಡ್ತೀನಿ ಬೇಕಾದ್ರೆ, ನಾನು ತಲೆ ಬೋಳ್ಸ್ಕೊಂಡು ಮೆರವಣಿಗೆ ಮಾಡ್ತೀನಿ ಹಾಸನದಲ್ಲಿ. ಏನ್ ಮಾಡಿ ಉಪವಾಸ ಸತ್ಯಾಗ್ರಹ ಮಾಡ್ಬೇಕಾ ಹೇಳಿ? ಇದು ಏನ್ ನಡೀತಾ ಇದೆ? ದಯವಿಟ್ಟು ಈ ಇಡೀ ಪ್ರಕರಣದ ಬಗ್ಗೆ ಸೂಕ್ತವಾದ ವಿಚಾರಣೆ ಮಾಡಿ, ತನಿಖೆ ಮಾಡಿ. ಈ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ಡ್ಯೂಟಿ ಮಾಡೋದಕ್ಕೆ ಲಾಯಕ್ ಅಂತ ಅನ್ನಿಸ್ತಾರ? ದಯವಿಟ್ಟು ಯೋಚನೆ ಮಾಡಿ ನೋಡಿ, ಯೋಚನೆ ಮಾಡಿ ನೋಡಿ ದಯವಿಟ್ಟು. ಪ್ರತಿಯೊಂದು ಜಿಲ್ಲೆಗೂ ಪ್ರತಿಯೊಂದು ತಾಲೂಕುಗಳಿಗೂ ಕರ್ನಾಟಕ ಸರ್ಕಾರ ಅಥವಾ ಭಾರತ ಸರ್ಕಾರ ಏನು ಹೋಮ್ ಮಿನಿಸ್ಟ್ರಿ ಇನ್ಚಾರ್ಜಲ್ಲಿ ನಡೀತಾ ಇದೆ, ಕೋಟ್ಯಾಂತರ ರೂಪಾಯಿ ಅನುದಾನ ಬರುತ್ತೆ. ಪೊಲೀಸರಿಗೂ ಕೂಡ ಲಕ್ಷಾಂತರ ರೂಪಾಯಿ ಸಂಬಳಗಳು ಪ್ರತಿ ತಿಂಗಳು ಪಾವತಿ ಆಗ್ತದೆ. ಖಾಕಿ ಯೂನಿಫಾರ್ಮ್ ಕೊಟ್ಟಿರೋದು, ಖಾಕಿ ಬೂಟ್ಗಳು ಕೊಟ್ಟಿರೋದು ಕಾನೂನನ್ನ ಕಸದ ತರ ಕಾಣಿ ಅಂತ ಅಲ್ಲ, ಅನ್ಯಾಯ ಆದವ್ರಿಗೆ ನ್ಯಾಯ ಒದಗಿಸಿ ಅಂತ ಸ್ವಾಮಿ ನಿಮಗೆ ಖಾಕಿ ಕೊಟ್ಟಿರೋದು. ಬೂಟ್ಗಾಲಲ್ಲಿ ಯಾರಿಗೂ SP ಅವ್ರು ಹೇಳಿದ್ದಾರೆ ಅಂದ್ರು ಮರ್ಯಾದೆ ಕೊಡಲ್ಲ, ಹೋಮ್ ಮಿನಿಸ್ಟರ್ ಹತ್ರ ಹೋಗ್ತೀವಿ ಅಂದ್ರು ಹೋಗ್ರಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನನಗೆಲ್ಲ ಗೊತ್ತಿದ್ದಾರೆ, ನನಗೆ CM ಸಿದ್ದರಾಮಯ್ಯನೂ ಗೊತ್ತಿದ್ದಾರೆ ಅಂತ ಹೇಳ್ತಿರಲ್ಲ. ನಾಚಿಕೆ ಆಗ್ಬೇಕು ನಿಮಗೆ, ನಾಚಿಕೆ ಆಗ್ಬೇಕು ನಿಮಗೆ ಅಭಿಜಿತ್ ಅವರೇ. ಈ ತರದ ಧೋರಣೆ, ಹೆಣ್ಣು ಮಕ್ಳ ಬಗ್ಗೆ ನಿಮಗಿರ್ತಕ್ಕಂಥ ದಾರ್ಶ್ಯ, ಅಂಧ ದರ್ಬಾರ್, ಇವು ನಿಲ್ಬೇಕು ಅಂದ್ರೆ ಬೆಂಗಳೂರಿನ DGP ಅವರು ಯಾರಿದ್ದಾರೆ, Director General of Police, the Commissioner ಇರ್ಬೋದು, ಮಾನ್ಯ ಪರಮೇಶ್ವರ್, ಗೃಹ ಸಚಿವರಾದಂಥ ಪರಮೇಶ್ವರ್ಗೆ ಅಪಾರವಾದಂಥ ಭರವಸೆ ನಮಗಿದೆ. ಹಾಗೂ ಸಂಸದ ಶ್ರೇಯಸ್ ಪಟೇಲ್ ಅವರು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಾವು ಕೂಡ ಆ ಹೆಣ್ಮಗಳಿಗೆ, ಅನ್ಯಾಯ ಆಗಿರೋ ಹೆಣ್ಮಗಳಿಗೆ, ರೇಪ್ ಆಗಿರೋ ಹೆಣ್ಮಗಳಿಗೆ ನ್ಯಾಯ ಕೊಡ್ಸೋ ಕೆಲಸ ಮಾಡಬೇಕು ಅಂತ ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಇನ್ನು ಕಾಲ ಮಿಂಚಿಲ್ಲ. ನೋವೇನಪ್ಪ ಅಂತಂದ್ರೆ, ಆಕೆಗೆ ಏನಾದ್ರೂ ಜೀವಕ್ಕೆ ಹಾನಿ ಆಯ್ತು ಅಂತಂದ್ರೆ ಸತ್ತೋಗ್ತಾಳಷ್ಟೇ. ಆಮೇಲೆ ಯಾವ ಹೋರಾಟ, ಯಾವ ಹೋರಾಟ ಮಾಡ್ಬೇಕು ಹೇಳಿ? ಎಲ್ಲಿಗೆ ಹೋಗ್ಬೇಕು? ಇನ್ಯಾರ ಹತ್ರ ಹೋಗ್ಬೇಕು? ಇನ್ನು ಎಷ್ಟು ವರ್ಷ ಬೇಕು ಸ್ವಾಮಿ ಈ ದೇಶಕ್ಕೆ? ಕಾನೂನಿನ ಅರಿವು ಪೊಲೀಸ್ನವ್ರಿಗೇನೆ, ಕಾನೂನನ್ನ ಪರಿಪಾಲನೆ ಮಾಡಬೇಕಾದಂತ ಪೊಲೀಸ್ನವ್ರಿಗೇನೆ ಕಾನೂನಿನ ಪಾಠ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ ಅಂದ್ರೆ ಇನ್ನು ಎಲ್ಲಿದೀವಿ ಸ್ವಾಮಿ? ಎಲ್ಲಿದ್ದೀವಿ? ಯಾಕೆ ಈ ತರದ ಘಟನೆಗಳ ಪದೇ ಪದೇ ನಡೀತಾ ಇದೆ? ಮೊನ್ನೆ ಬೆಳಗಾವಿನಲ್ಲಿ ಒಬ್ಬಳ ಮೇಲೆ ಅತ್ಯಾಚಾರ ಆಯ್ತು, ಮರಕ್ಕೆ ಕಟ್ಟಾಕ್ ಹೊಡೆದ್ರು. ಪದೇ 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 ಸಂಭವಿಸ್ತಾನೆ ಇದೆ. ಇದು ಕೂಡ ಇಡೀ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಪೊಲೀಸ್ನವರಿಗೆ ಕಪ್ಪು ಚುಕ್ಕೆ ಆಗಿ ಉಳಿತಕ್ಕಂತ ಒಂದು ಪ್ರಕರಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಮಟ್ಟದ ವಿಳಂಬ ನೀತಿ, ಈ ಮಟ್ಟದ ದುರಹಂಕಾರ, ಈ ಮಟ್ಟದಲ್ಲಿ ಹೆಣ್ಮಗಳ ಬಗ್ಗೆ ಈ ಮಟ್ಟದ ನಿರ್ಲಕ್ಷ್ಯ ವಹಿಸ್ತಿರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ನ್ಯಾಯ ಕೊಡ್ಸಿ, ನ್ಯಾಯ ಕೊಡ್ಸಿ ಅಂತ ನಾವು ಕೇಳ್ತಾ ಇದ್ದೀವಿ. ನ್ಯಾಯ ಕೊಡ್ಸಲ್ಲ, ನಾವು ಮಾಡೋದೇ ಅನ್ಯಾಯ, ನೀನ್ ಯಾವನ್ ಕೇಳಕ್ಕೆ ಅನ್ನೋ ಮನಸ್ಥಿತಿ ತಮಗಿದ್ರೆ ಖಂಡಿತವಾಗ್ಲೂ ಮುಂದಿನ ಸ್ಟೆಪ್ಗಳು ಏನು ತಗೊಳ್ಬೇಕು ಆಲೋಚನೆ ಮಾಡ್ತಾ ಇದ್ದೀವಿ. ಆಕೆ ಜೀವಂತವಾಗಿ ಉಳಿಬೇಕು. ಈ ಮಟ್ಟದಲ್ಲಿ ಅನ್ಯಾಯ ಆಗಿದೆ ಅಲ್ಲ, ಇದಕ್ಕೆ ಖಂಡಿತವಾಗ್ಲೂ ನ್ಯಾಯ ಸಿಗ್ತದೆ ಅನ್ನೋ ಇನ್ನೂ ಭರವಸೆ ಇದೆ ನನಗೆ. ಹಾಸನದ SP ಅವರು ಮಹಮ್ಮದ್ ಸುಜಿತ್ ಅವರಲ್ಲಿ ಮತ್ತೆ ಮತ್ತೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಮೇಡಮ್ ಅವರೇ, ಈ ಪ್ರಕರಣದ ಸೂಕ್ತ ವಿಚಾರಣೆ ಮಾಡಿ, ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ಅವ್ರನ್ನ ವಿಚಾರಣೆ, ಇಲಾಖೆ ವಿಚಾರಣೆ ಮಾಡಿ, ಅವ್ರು ಮಾಡಿರ್ತಕ್ಕಂಥ ಈ ಕರ್ಮಕಾಂಡಕ್ಕೆ ಏನ್ ಹೆಸರು ಸೇರಿಸಿದ್ದಾರೆ, ನಕಲಿ ಹೆಸರುಗಳನ್ನ ಸೇರಿಸಿದ್ದಾರೆ FIR ಅಲ್ಲಿ. ಆಮೇಲೆ FIRನೇ ಆಕೆ ಮೇಲೆ ಮಾಡಿಲ್ಲ 6 ತಿಂಗಳು. ಆಮೇಲೆ FIR ಮಾಡಿದ ದಿನನೇ ಆರೋಪಿಗಳು ಅಲ್ಲೇ ಇರ್ತಾರೆ, ಅರೆಸ್ಟ್ ಮಾಡಲ್ಲ. ಇವತ್ತಿಗೂ ಅರೆಸ್ಟ್ ಮಾಡಿಲ್ಲ. ಆ ಆರೋಪಿಗಳು ಆಕೆಗೆ ಫೋನ್ ಮಾಡಿ ಮತ್ತೆ ಎದುರ್ಸಕ್ ಟ್ರೈ ಮಾಡ್ತಿದ್ದಾರೆ FIR ಆದ್ಮೇಲೆ ಕೂಡ. ಏನು ತಲೆ ಕೆಡ್ಸ್ಕೊಳ್ಳಲ್ಲ, ಏನು ತಲೆ ಕೆಡ್ಸ್ಕೊಳ್ಳಲ್ಲ. ಹೊಳೆನರಸೀಪುರದ ಇನ್ಸ್ಪೆಕ್ಟರ್ ಪ್ರದೀಪ್ ಅವರು ಕೂಡ ಈ ಪ್ರಕರಣದ ಬಗ್ಗೆ ಬಹಳಷ್ಟು ಮಾಹಿತಿ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆದ್ರೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಾವು ಅಭಿಜಿತ್ ಅವ್ರಿಗೆ ಈ ಮಟ್ಟಕ್ಕೆ ಸ್ವಾತಂತ್ರ್ಯ ಕೊಟ್ಟಿರೋದು, ಒಬ್ಬ ಮಹಿಳೆ ಮೇಲೆ ಯಾವುದೇ ರೀತಿಯ ಕ್ರಮ ತಗೊಳ್ಳೋದಿಕ್ಕೆ ಈ ಮಟ್ಟಕ್ಕೆ ನಿರ್ಲಕ್ಷ್ಯ ವಹಿಸ್ತಾ ಇರೋದು ಯಾವ ಆಂಗಲ್ನಿಂದನೂ ಸರಿ ಕಾಣ್ತಾ ಇಲ್ಲ. ಇನ್ನೇನ್ ಹೇಳ್ಬೋದು ಸ್ನೇಹಿತರೆ? ಆಕೆ ರಾಜ್ಯಪಾಲರ ಬಳಿ ದಯಾಮರಣಕ್ಕೆ ಅರ್ಜಿ ಬರೆದು ಕಾಯ್ತಾ ಕೂತಿದ್ದಾರೆ. ಎನಿ ಮೂಮೆಂಟ್ ಆಕೆ ಸಾವು ಸಂಭವಿಸ್ಬೋದು.
ಈ ರಾಜ್ಯದ ಮಹಿಳಾ ಹೋರಾಟಗಾರರಿರ್ಬೋದು, ಬಹಳಷ್ಟು ಜನ ಹೋರಾಟಗಾರರಿರ್ಬೋದು, ಸುಮಾರು ಜನ ಮೆಸೇಜ್ ಮಾಡ್ತಿದ್ದಾರೆ ನನಗೆ, ಅವ್ರಿಗೆ ರಿಪ್ಲೈ ಮಾಡೋಕ್ಕೂ ಆಗ್ತಾ ಇಲ್ಲ, ತುಂಬ ನೋವಾಗಿದೆ. ರವಿಕುಮಾರ್ ಅವರು, Harshavardhan, Gajanana, Suri, Prashanth Raj, thank you for your valuable time. ಇಡೀ ಪ್ರಕರಣ ಈ ಮಟ್ಟಕ್ಕೆ ಹೋಗಿರೋದು ರೇಪ್ ಆದ ಹುಡುಗಿಯ ವಿರುದ್ಧನೇ FIR ದಾಖಲು ಮಾಡೋದು ಅಂದರೆ ಇದು ನಿಜವಾಗ್ಲೂ ಇದು ಪೊಲೀಸರು ಈ ಮಟ್ಟಕ್ಕೆ ಕಟಕರಾಗಬಾರ್ದು, ಮೃಗಗಳಂತೆ ವರ್ತಿಸಬಾರ್ದು ಅಂತ ನನ್ನ ಇದು. ಪೊಲೀಸವ್ರಿಗೆ ಮನಸ್ಸಾಕ್ಷಿ ಅನ್ನೋದೇನಾದ್ರು ಇದ್ರೆ, ಆತ್ಮಸಾಕ್ಷಿ ಏನಾದ್ರು ಇದ್ರೆ ಇವತ್ತೇನೆ ಅವ್ರನ್ನ ಅರೆಸ್ಟ್ ಮಾಡಿ ಆಕೆ ಮೇಲೆ ಮಾಡಿರೋ ಸುಳ್ಳು FIRನ ಏನು ಮಾಡ್ತೀರಾ ನೋಡಿ. ದಯವಿಟ್ಟು SP Mohammed Sujitha madam ಅವ್ರಿಗೆ ನೋವಿನಿಂದ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ರೇಪ್ ಸಂತ್ರಸ್ತಗೆ ಜೀವಕ್ಕೆ ಏನಾದ್ರು ಹಾನಿ ಆಯಿತು ಅಂತಂದರೆ ನಾವು ಖಂಡಿತವಾಗ್ಲೂ ಅಮರಣ ಅಂತ ಉಪವಾಸ ಮಾಡೋದು ಸತ್ಯ. ನಾಳೆಯಿಂದ ನಾವು ಉಪವಾಸ ಸತ್ಯಾಗ್ರಹ ಶುರು ಮಾಡ್ತಾ ಇದ್ದೇವೆ. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಈ ಒಂದು ಮಹಿಳೆಗಾಗಿರೋ ಅನ್ಯಾಯದ ಬಗ್ಗೆ ಕೂಗು ಬರಬೇಕು. ನಮ್ಮ ಕರ್ನಾಟಕ ಯುವ ಸೇನೆ ಸಂಘಟನೆ ನಿಮ್ಮ ಹೋರಾಟ. Thank you sir. ರಕ್ಷಕರು ಅಲ್ಲ ಸರ್, ಭಕ್ಷಕನ ಕರೆಕ್ಟ್. ನಂದಿನಿ ಗೌಡ ಅವರು, ಎಲ್ಲರಿಗೂ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನೋವಿನಿಂದ ಬೇಷರತ್ ಎಲ್ಲ ಪೊಲೀಸವರು ಕರಪ್ಟ್ ಆಗಿದ್ದಾರೆ ಅಂತಲ್ಲ, ಆದರೆ 100 ಜನ ಪೊಲೀಸರಲ್ಲಿ ಈ ತರ ಕರಪ್ಟ್ ಆಗಿರೋರು ಎಷ್ಟು ಜನ ಇದ್ದಾರೋ ಅವ್ರ ಬಗ್ಗೆ ನನಗೆ ಬಹಳ ಆಕ್ರೋಶ ಇದೆ ಅವ್ರ ವಿರುದ್ಧ. ಇವ್ರುಗಳು ಒಂದೊಂದು ಮನೇನ ಬೆಂಕಿ ಹಚ್ಚಿ ನಾಶ ಮಾಡಕ್ ಹೊರಟಿರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು. ಇವರಿಗೆಲ್ಲ ಸರ್ಕಾರಿ ಕೆಲಸ, ಸರ್ಕಾರಿ ಜೀಪು, ಸರ್ಕಾರಿ ಸಂಬಳ, ಸರ್ಕಾರಿ ಸಂಬಳದ ಯೂನಿಫಾರ್ಮ್, ನಾವುಗಳು ಕಟ್ಟಿರೋ ಟ್ಯಾಕ್ಸ್ ದುಡ್ಡಿನಲ್ಲಿ ಇವ್ರ ಜೀವನ ನಡೀತಾ ಇದೆ. ಇವೆಲ್ಲವನ್ನು ಮರೆತು ಒಬ್ಳು ಹೆಣ್ಮಗಳ ಬಾಳಿಗೆ ಕೊಳ್ಳಿ ಇಟ್ಟು ಇವರು ಹಿಟ್ಲರ್ನ ರೀತಿ ವರ್ತನೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನೋವಾಗ್ತಾ ಇದೆ. ಮಾತಾಡ್ಲಕ್ ನನಗೆ ಗಂಟ್ಲು ಉಬ್ಬಿ ಬರ್ತಾ ಇದೆ. ಸಾರಿ ಫ್ರೆಂಡ್ಸ್, ಬೇಜಾರಾಗ್ಬೇಡಿ. ಈ ವಿಡಿಯೋವನ್ನ, ಈ ನನ್ನ ನೋವನ್ನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಹಾಸನದ ಜಿಲ್ಲಾಧಿಕಾರಿಗಳಂತ DC ಅವರಾದಂಥ ಮಾನ್ಯ ಶ್ರೀಮತಿ ಸತ್ಯಭಾಮ ಅವ್ರಿಗೂ ಕೂಡ ಈ ಮೂಲಕ ಮನವಿ ಮಾಡ್ತಾ ಇದ್ದೇನೆ. SP ಅವರಾದಂಥ ಮಹಮ್ಮದ್ ಸುಜಿತಾ ಮೇಡಮ್ ಅವ್ರಿಗೆ, ಅಡಿಷನಲ್ SP ಆದಂಥ ತಮ್ಮಯ್ಯ ಸರ್ ಅವ್ರಿಗೂ, ಮಾನ್ಯ ಗೃಹ ಮಂತ್ರಿಗಳಿಗೆ ಸಿದ್ದರಾಮಯ್ಯನವ್ರಿಗೆ, ಉಪಮುಖ್ಯಮಂತ್ರಿ DK Shivakumar ಅವ್ರಿಗೆ, DGP ಅವ್ರಿಗೆ, IGP ಎಲ್ರಿಗೂ ಕೂಡ ಈ ವಿಚಾರ ಹೋಗೋ ಥರ ದಯವಿಟ್ಟು ತಲುಪಿಸಿ. ಈ ರೇಪ್ ಆದ ಸಂತ್ರಸ್ತೆ ವಿರುದ್ಧವೇ ದೂರುಗಳು ದಾಖಲೆ ಮಾಡಿರ್ತಕ್ಕಂಥ ಕರಾಳ ಇತಿಹಾಸ ಇದು. ಇದಕ್ಕೆ ನ್ಯಾಯ ಸಿಗೋ ಥರ ದಯವಿಟ್ಟು ಮಾಡಿ ಅಂತ ಈ ಮೂಲಕ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ದಯವಿಟ್ಟು Thank you ಎಲ್ರಿಗೂ. ಇಷ್ಟೊತ್ತು ಮಾತಾಡ್ಲಿಕ್ಕೆ ನನಗೆ ಮಾತನಾಡ್ಲಿಕ್ಕೆ ಕೂಡ ತುಂಬ ಕಷ್ಟ ಆಗ್ತಾ ಇದೆ. ಈ ನೋವಿನ ಇದರಲ್ಲಿ ನನಗೆ ಮಾತನಾಡೋಕೆ ಆಗ್ತಾ ಇಲ್ಲ. ಬಟ್ ನಿಮ್ಮೆಲ್ಲರ ಬೆಂಬಲ ನನ್ನ ಮೇಲೆ ಸದಾ ಇರಲಿ. ಸಂತ್ರಸ್ತೆ ನನ್ನ ಲಾಸ್ಟ್ ವೀಕಿಂದ ನೀವು ನೋಡ್ಬೋದು, ಎಲ್ಲ ವಿಡಿಯೋಗಳು, ಫೋಟೋಗಳು, ಆಕೆ ಕೂಡ ಹಂಚ್ಕೊಂಡಿರ್ತಕ್ಕಂಥ ನೋವು ಎಲ್ಲವನ್ನು ಹಂಚ್ಕೊಂಡಿದ್ದೇನೆ. ಹಾಗಾಗಿ ದಯವಿಟ್ಟು ಇದನ್ನ ಆದಷ್ಟು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಅಲ್ಲ ರೀ, ಅಂಕನಹಳ್ಳಿಲಿ ಮ್ಯಾಟ್ ಬಿಟ್ಬಿಟ್ಟು ನಿಮ್ ಗೋಡನ್ ಹತ್ರ ಬಿಟ್ಬಿಟ್ಟು ಅಂತ ಅವಾಜ್ ಹಾಕಿರಲ್ಲ ನೀವು.
ದಯವಿಟ್ಟು ಶೇರ್ ಮಾಡಿ, ಆಕೆಗೆ ನ್ಯಾಯ ಸಿಗಲಿ ಅಂತ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. Thank you so much, thank you. ಎಲ್ಲ ಮಾಧ್ಯಮಗಳಿಗೂ ತಲುಪಲಿ, ಎಲ್ಲ ಪತ್ರಿಕಾ ಮಾಧ್ಯಮಗಳಿಗೂ, ಎಲೆಕ್ಟ್ರಾನಿಕ್ ಮಾಧ್ಯಮಗಳಿಗೂ. ಸ್ನೇಹಿತರೆ, ನಿಮ್ಮೆಲ್ಲ ಸ್ಟೇಟಸ್ಗಳಲ್ಲಿ ಇದನ್ನು ವಿಡಿಯೋ ಶೇರ್ ಮಾಡಿ, ಆಕೆಗೆ ನ್ಯಾಯ ಸಿಗಬೇಕು. ಹೊಳೆನರಸೀಪುರ ಟೌನ್ ಸ್ಟೇಷನಲ್ಲಿ ನಡೀತಿರ್ತಕ್ಕಂಥ ಅಂಧ ದರ್ಬಾರ್ ಕೊನೆಗೊಳ್ಬೇಕು ಅನ್ನೋದು ನನ್ನ ಈ ಪ್ರಾರ್ಥನೆ. Thank you, thank you so much. ನಿಮ್ಮ ಪ್ರೀತಿಯ HD Prakhyath Gowda. Thank you so much.